ಪ್ರಧಾನಿ narendra modi ಹಾಗೂ ಸೌದಿ ಅರೇಬಿಯಾ ಯುವರಾಜ ಮತ್ತು ಪ್ರಧಾನಮಂತ್ರಿ ಮೊಹಮ್ಮದ್ ಬಿನ್ ಸಲ್ಮಾನ್ ನಡುವೆ ನಿನ್ನೆ ಜೆಡ್ಡಾದಲ್ಲಿ ಮಹತ್ವದ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಉಭಯ ದೇಶಗಳ ನಿಯೋಗ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಭಾರತ ಮತ್ತು ಸೌದಿ ಅರೇಬಿಯಾ ನಡುವೆ ನಾಲ್ಕು ಮಹತ್ವದ ದ್ವಿಪಕ್ಷೀಯ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಸೌದಿ ಬಾಹ್ಯಾಕಾಶ ಸಂಸ್ಥೆ ಮತ್ತು ಭಾರತೀಯ ಬಾಹ್ಯಾಕಾಶ ಇಲಾಖೆ, ಸೌದಿ ಆರೋಗ್ಯ ಸಚಿವಾಲಯ ಮತ್ತು ಭಾರತೀಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ನಡುವೆ ಆರೋಗ್ಯ ಕ್ಷೇತ್ರದಲ್ಲಿ ಸಹಕಾರ, ಸೌದಿ ಅರೇಬಿಯಾ ಮಾದಕ ದ್ರವ್ಯ ನಿಗ್ರಹ ಸಮಿತಿ ಮತ್ತು ಭಾರತೀಯ ಮಾದಕ ದ್ರವ್ಯ ನಿಗ್ರಹ ಸಮಿತಿ ಅಲ್ಲದೆ ಸೌದಿ ಅಂಚೆ ಮತ್ತು ಭಾರತೀಯ ಅಂಚೆ ನಡುವೆ ಅಂಚೆ ಸಹಕಾರಕ್ಕೆ ಸಂಬಂಧಿಸಿದಂತೆ ಮಹತ್ವದ ಒಪ್ಪಂದಗಳು ಏರ್ಪಟ್ಟವು. ಪ್ರಧಾನಿ narendra modi ಮತ್ತು ದೊರೆ ಮೊಹಮ್ಮದ್ ಬಿನ್ ಸಲ್ಮಾನ್ ನಡುವೆ ಫಲಪ್ರದ ಮಾತುಕತೆ ಜರುಗಿತು. ಉಭಯ ದೇಶಗಳ ನಡುವಿನ ಉತ್ತಮ ಬಾಂಧವ್ಯ ಮುಂದುವರಿಸಿಕೊಂಡು ಹೋಗುವ ಕುರಿತು ಸಕಾರಾತ್ಮಕವಾಗಿ ಸಮ್ಮತಿ ವ್ಯಕ್ತವಾಯಿತು. ಇಂಧನ, ರಕ್ಷಣೆ, ವ್ಯಾಪಾರ, ಹೂಡಿಕೆ, ತಂತ್ರಜ್ಞಾನ, ಸಂಸ್ಕೃತಿ ಹಾಗೂ ಜನರಿಂದ ಜನರ ನಡುವೆ ವಿನಿಮಯ ಸೇರಿದಂತೆ ಹಲವಾರು ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಪರಾಮರ್ಶೆ ನಡೆಸಲಾಯಿತು. ಭಾರತ ಮತ್ತು ಮಧ್ಯಪೂರ್ವ ಯುರೋಪ್ನ ಆರ್ಥಿಕ ಕಾರಿಡಾರ್ ಕುರಿತು ಸಹ ಚರ್ಚೆ ನಡೆಯಿತು. ಈ ಸಂದರ್ಭದಲ್ಲಿ ಎರಡೂ ಕಡೆಯಿಂದಲೂ ಉಪಕ್ರಮದ ಕೆಲಸವನ್ನು ತೀವ್ರಗೊಳಿಸಲು ತಮ್ಮ ದೃಷ್ಟಿಕೋನ ಮತ್ತು ಬದ್ಧತೆಯ ಕುರಿತು ಪುನರುಚ್ಚರಿಸಲಾಯಿತು.